ప్రదీప్ ఈశ్వర్ అంత చిక్బాపుర శాసక కర్ణాటక ట్ర పేజ్ ల క్రష్ బ మెటీరియల్ కంటెంట్ బాస్టర్స్ సుమ్ సుమ్ యత్ విక్టరీ పడబారు కష్టపట్ ధర ఇష్టరు కదీపణ ನಾನು ಡಾಕ್ಟರ್ ಆಗಬೇಕು ನಾನು ಕಷ್ಟಪಟ್ಟು ಓದ್ತೀನಿ ಇನ್ನು ಕೆಲವರು ಕೇಳ್ತಾರೆ ಸರ್ ಹೋಗಿ ಸರ್ ಎಮ್ ಬಿ ಬಿ ಎಸ್ ಇಂಜಿನಿಯರಿಂಗು ಡಿಗ್ರಿಗೆ ಸೇರಿದ್ದೀನಿ ಫೇಲ್ ಹೋಗ್ತಿದ್ದೀನಿ ಒಂದೊಂದು ಸಲ ಸತ್ತೋಗ್ಬೇಕು ಅನಿಸುತ್ತೆ ಸತ್ತೋಗ್ಬಿಡೋಲೆ ಮತ್ತೆ ಹುಟ್ಟಿದ್ರೆ ಎಲ್ ಕೆ ಜಿಯಿಂದ ಆಗ್ಬಿಡ್ತಾರೆ ಹೇಳ್ತಾ ಇದ್ದೀನಿ ಬೇಕಾ ಈವಾಗಲೇ ಸಿ ಬಿ ಎಸ್ ಸಿ ಓದೋಕ್ಕಾಗ್ತಾ ಇಲ್ಲ ಮತ್ತೆ ಓದ್ರೆ ಎಲ್ ಕೆ ಜಿಯಿಂದ ಆಗ್ಬಿಡ್ತಾರೆ ಆ ಕಾರಣಕ್ಕೆ ಇವತ್ತು ಯಾವತ್ತಾದರೂ ನಿನಗೆ ಬೇಜಾರಾದರೆ స్వల్ప కష్టపట్ ఓద్బిడు మగా మగ కష్టపట్ ఓదుబు ఇష్టపట్ ఓదుబెక్ ఓద్ అందల్ట్ దిన కర్ణాటక నిన్న బాగా ఓదోదంగ్రే సీరియస్ ఆ ఓదు ఇలా అందద కనస్ కణకేడ లాస్టల్ చప్పళ తు డాక్టర్ ఆగలు కోర్స్టయ్యా ಟೀಚರ್ಗಳಾಗಲು ಕೋರ್ಸ್ಗಳುಂಟಯ್ಯ ಇಂಜಿನಿಯರ್ಗಳಾಗಲು ಕೋರ್ಸ್ಗಳು ಉಂಟಯ್ಯಾ ಬುದ್ಧ ಬಸವ ಗಾಂಧಿ ಮಾದೇಗೌಡರಾಗಲು ಯಾವ ಕೋರ್ಸ್ಗಳುಂಟಯ್ಯ ನಿಮ್ಮೊಳಗಿರೋ ಫೋರ್ಸ್ ಬೇಕಯ್ಯಾ ಅಂತ ಆ ಫೋರ್ಸ್ ಇಲ್ಲ ಅಂದ್ರೆ ಜೀವನದಲ್ಲಿ ಏನು ಮಾಡೋಕ್ಕಾಗಲ್ಲ ಇನ್ನು ಬಹಳಷ್ಟು ಜನ ಹುಡುಗರು ಲೈಫಲ್ಲಿ ಒಪ್ಪನ್ಗೂ ಕ್ಲಾರಿಟಿ ಇರೋಲ್ಲ ಗುರು ಬೈಕ್ ಎತ್ಕೊಂಡು ಒನ್ ಫಾರ್ಟಿಯಲ್ಲಿ ಬಿಲ್ಡಪ್ ಕೊಡ್ತೀಯಾ ಬಿಲ್ಡಪ್ ಕೊಡಬೇಕು ಅಂದರೆ ಫಾರ್ಟಿಯಲ್ಲಿ ಹೋಗಬೇಕು ಅನ್ನೋ ಕಾಮನ್ ಸೆನ್ಸು ಇಲ್ಲದೆ ಇರೋ ಜನ್ರೇಷನಲ್ಲಿ ಬೆಳೀತಾ ಇದ್ದೀವಿ ನಾನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡೋದು ಇಷ್ಟೇ ಲೈಫಲ್ಲಿ ಏನಾದರೂ ಅಂದ್ಕೊಂಡ್ರೆ ಒಂದು ಐದತ್ತು ವರ್ಷ ಶ್ರದ್ಧೆಯಿಂದ ದುಡಿರಿ ಕಷ್ಟಪಟ್ಟು ದುಡಿರಿ ಸರ್ ಹೋಗಿ ಸರ್ ಆಗಲೆಲ್ಲ ಕ್ಲಾಸ್ ಕೇಳೋದು ಬೇಜಾರಾಗಿತ್ತೆ ಒಂಬತ್ತುವರೆಗೆ ಸ್ಕೂಲ್ ಬೆಲ್ಲು ಬೇಜಾರು ತರಿಸಿದ್ರೆ ನಾಲ್ಕೂವರೆಗೆ ಅದೇ ಸ್ಕೂಲ್ ಬೆಲ್ಲು ಖುಷಿ ಕೊಡುತ್ತ ಮಗ ಟೈಮು ಎಲ್ಲವನ್ನು ಬದಲಾಯಿಸಿಬಿಡುತ್ತೆ ಕಾಲ ಎಲ್ಲವನ್ನು ಬದಲಾಯಿಸುತ್ತೆ ಭಾಳಷ್ಟು ಜನ ಹುಡುಗರು ಹುಡುಗಿರೋದು ಒಂದೇ ಕ್ವಶನ್ ಅಣ್ಣ ನಾನು ಓದಿ ಚೆನ್ನಾಗಿ ಓದಿ ರ್ಯಾಂಕ್ ಬರಬೇಕು ಅಂತ ಆಸೆ ಆಗುತ್ತೆ ಆದರೆ ಓದಕ್ಕೆ ಕೂತ್ಕೊಂಡ್ರೆ ತಲೆಗೆ ಅತ್ತಲ್ಲ ಈ ಏಜಲ್ಲಾದರೂ ಗೋಲ್ ಇಟ್ಕೊ ಮಗನೇ ಗೋಲ್ ಇಟ್ಕೊ ಈ ಏಜಲ್ಲಾದರೂ ಕ್ಲಾರಿಟಿ ಇಟ್ಕೊ ಸರ್ ಕ್ಲಾರಿಟಿ ಇಟ್ಕೊಳ್ಳಿಲ್ಲ ಆದರೆ ಏನಾಗುತ್ತೆ ಸರ್ ಒಬ್ಬನ ಕ್ಲಾರಿಟಿ ಇರುತ್ತೆ ಅವ್ನಿಗೆ ದುಡಿಬೇಕಾಗುತ್ತೆ ಒಬ್ಬನ ಗೋಲ್ ಇರುತ್ತೆ ಆ ಗೋಲ್ಗೆ ದುಡಿಬೇಕಾಗುತ್ತೆ ಇಲ್ಲಿ ತುಂಬ ಜನ ಪೋಷಕರು ಇದ್ದೀರಾ ಪೇರೆಂಟ್ಸ್ ಇದ್ದೀರಾ ಅಪ್ಪ ಅಮ್ಮ ಬಗ್ಗೆ ತುಂಬ ದೊಡ್ಡ ಕನಸುಗಳಿರುತ್ತೆ ಆದರೂ ನಮ್ಮ ಬಾಧೆ ಏನಂದರೆ ನಾವು ಅಪ್ಪ ಅಮ್ಮ ಮಾತು ಕೇಳಲ್ಲ ವಯಸ್ಸಿಗೆ ಬಂದಿದ್ದ ತಕ್ಷಣ ನಾವು ಯಾರೂ ತಂದೆ ತಾಯಿ ಮಾತು ಕೇಳಲ್ಲ ಅವರಿಂಥ ಕೋರ್ಸ್ಗೆ ಅಂದರೆ ಕೇಳಲ್ಲ ಇನ್ನು ಜನ್ರೇಷನ್ ಪ್ರಾಬ್ಲಮ್ ಏನಂದರೆ ತುಂಬ ಜನದ್ದು ಏನೋ ಅಚೀವ್ ಮಾಡಬೇಕು ಅಂತ ದೊಡ್ಡ ಆಸೆ ಇರುತ್ತೆ ಸಣ್ಣ ಪುಟ್ಟ ವಿಚಾರಕ್ಕೂ ಭಯ ಬಿದ್ದು ಹೋಗ್ತೀವಿ ಇನ್ನು ಕೆಲವ್ರು ಹುಡುಗರು ಸ್ಯೂಸೈಡ್ ಮಾಡಿಕೊಂಡು ಭಾಳಷ್ಟು ಜನ ಹುಡುಗಿರು ಡಿಪ್ರೆಸ್ ಆಗಿ ಹೋಗ್ತಾರೆ ತುಂಬ ಜನ ಹುಡುಗಿರಿಗೆ ಒಂದು ಫಿಲಾಸಫಿ ಗೊತ್ತಿರ್ಬೇಕಮ್ಮ ನಿನ್ನ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಗಂಡಿಸಿದ್ರೆ ಅದು ನಿಮ್ಮ ಅಪ್ಪ ಮಾತ್ರ ಹುಡುಗಿ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಗಂಡಸು ಅಪ್ಪ ಮಾತ್ರ ಹುಡುಗನ ಲೈಫಲ್ಲಿ ಕಡಿಮೆ ಹರ್ಟ್ ಮಾಡೋ ಹೆಂಗಿಸಿದ್ರೆ ಅದು ತಾಯಿ ಮಾತ್ರ ಮದುವೆ ಆಗಿರೋ ಗೊತ್ತಾಗುತ್ತೆ ಹಾಂ ಮದುವೆ ಆಗ್ರಿ ಗೊತ್ತಾಗುತ್ತೆ ನಿಮ್ಮಮ್ಮ ಎಷ್ಟು ಗ್ರೇಟು ಅಂತ ನಿನಗೆ ಮದುವೆ ಆಗಬೇಕು ಮಗನೇ ನಿಮ್ಮಮ್ಮ ವ್ಯಾಲ್ಯೂ ಗೊತ್ತಾಗಲ್ಲ ನಿಮ್ಮಮ್ಮ ನೀನು ಎಷ್ಟೊತ್ತಿಗೆ ಮನೆಗೆ ಹೋದ್ರೂ ಊಟ ಬಡಿಸ್ತಾಳೆ ಏನೋ ಯಾಕೋ ಲೇಟು ಅಷ್ಟೇ ಅನ್ನೋದು ನಿನ್ನ ಹೆಂಡ್ತಿ ಮೂತಿ ಎರಡು ದಿನ ಆ ಕಡೆಯಿಂದ ಈ ಕಡೆಗೆ ತಿರುಗಿಸ್ತಾಳೆ ನಿನ್ನ ಮನೆಗೆ ಲೇಟ್ ಹೋದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಹುಡುಗೀರಿಗೆ ಹುಡುಗರಿಗೆ ನಿಮ್ಮ ತಂದೆ ತಾಯಿ ಬಗ್ಗೆ ಅರ್ಥ ಮಾಡ್ಕೊಳ್ಳಿ ತುಂಬ ಜನ ಒಂದು ಫಿಲಾಸಫಿನ ಮರ್ತಿರ್ತೀರ ನಿಮ್ಮ ತಾಯಿ ನಿನ್ನ ಸಕ್ಸಸ್ಸಿಂದ ಇದ್ದಾಳಮ್ಮ ರೀ ಇಂಥ ಸ್ಕೂಲ್ಗೆ ಅವಳನ್ನ ಹಾಕಿ ಅಂತ ಹೇಳೋದು ನಿಮ್ಮಮ್ಮ ಆದರೆ ಸ್ಕೂಲ್ ಫೀಸ್ ಕಟ್ಟೋದು ನಿಮ್ಮಪ್ಪ ನಮ್ಮ ಇಂಥ ಕಾಲೇಜ್ ಹಾಕಿ ಅನ್ನೋದು ನಿಮ್ಮಮ್ಮ ಕಾಲೇಜ್ ಫೀಸ್ ಕಟ್ಟೋದು ನಿಮ್ಮಪ್ಪ ನಮ್ಮ ಇಂಥ ಹುಡುಗ ಇರ್ಲಿ ಅಂತ ಹೇಳೋದು ನಿಮ್ಮಮ್ಮ ಚೌಲ್ಟ್ರಿಗೆ ಅಡ್ವಾನ್ಸ್ ಅಡುಗೆ ಅಪ್ಲೈ ಅಡ್ವಾನ್ಸ್ ಮುತ್ತುಟೋ ಮದುವೆ ಎಲ್ಲ ಆದಮೇಲೆ ಬಜೆಟ್ ಸಪೋರ್ಟ್ ಮಾಡಿದ್ರೆ ಗಂಡನ ಮನೆ ಕಡೆ ಕಾರ್ ಇದ್ರೆ ಚೌಲ್ಟ್ರಿ ಹತ್ರ ಕಾರ್ ಬರುತ್ತೆ ಹುಡುಗಿ ಕಾರ್ ಹತ್ಕೊಂಡು ಹೋಗೋವಾಗ ಹುಡುಗಿ ಅಳ್ತಿರ್ತಾಳೆ ಅಮ್ಮಗೆ ಭಯ ನನ್ನ ಇಷ್ಟು ಚೆನ್ನಾಗಿ ಸಾಕಿದ್ದೀನಿ ಅವ್ನು ಕಟ್ಕೊಳ್ಳೋನು ಹೆಂಗ್ ಸಾಕ್ತಾನೋ ಅಂತ ಅಳತಿರ್ತಾಳೆ ದೂರದಲ್ಲಿ ನಿಮ್ಮ ಅಪ್ಪ ಸೈಲೆಂಟ್ ಆಗಿರ್ತಾರೆ ಯಾಕೆ ಗೊತ್ತಾ ಅಪ್ಪಿ ತಪ್ಪಿ ಅವ್ನ ಕೈ ಕೊಟ್ಟರೆ ಮತ್ತೆ ಯುವರಾಣಿ ಥರ ಸಾಕ್ತಿನಿ ಹೋಗು ಮಗಳೇ ಅಂತ ಆ ಸೈಲೆನ್ಸ್ ಅಲ್ಲಿ ಮೆಸೇಜ್ ಇರುತ್ತೆ ಆ ಸೈಲೆನ್ಸಲ್ಲಿ ಎಷ್ಟು ಜನ ಗಮನಿಸ್ತಾರೆ ನನ್ನ ಸಕ್ಸಸ್ಸೇ ನನ್ನ ತಾಯಿ ನನ್ನ ತಾಯಿ ಸಕ್ಸಸ್ಸೇ ನಮ್ಮ ತಂದೆ ಅಲ್ವಾ ಸರ್ ನೋಡಿದ್ದೀರಾ ಅಣ್ಣ ಎಂಬತ್ತು ಪರ್ಸೆಂಟ್ ಹಾರ್ಟ್ ಅಟ್ಯಾಕ್ ಬರೋದು ಗಂಡಸರಿಗೆ ಅಪ್ಪಂದ್ರಿಗೆ ಯಾಕೆ ಗೊತ್ತಾ ಹೆಂಡತಿಗೆ ಬೇಜಾರಾದರೆ ಹಾಲಲ್ಲಿ ಕುತ್ಕೊಂಡು ಗಂಡನ ಮುಂದೆ ಹೇಳ್ತಾಳೆ ರೀ ಹಿಂಗಾಗಿದೆ ಅಂತ ಮಗಳಿಗೆ ಬೇಜಾರಾದ್ರೆ ಅಪ್ಪ ಅಮ್ಮ ಮುಂದೆ ಹೇಳ್ತಾಳೆ ಯಾವುದಾದ್ರೂ ಮನೆಯಲ್ಲಿ ತಂದೆ ಕೂತ್ಕೊಂಡು ಹೆಂಡತಿ ಮಕ್ಕಳು ಮುಂದೆ ಯಾವತ್ತಾದರೂ ಕಣ್ಣೀರು ಹಾಕಿದ್ ನೋಡಿದ್ದೀರ ನಾನ ನೋಡಕ್ ಚಾನ್ಸೇ ಇಲ್ಲ ನೋಡಕ್ಕೆ ಚಾನ್ಸೇ ಇಲ್ಲ ಯಾಕೆಂದ್ರೆ ತುಂಬ ತ್ಯಾಗ ಮಾಡಿ ಫ್ಯಾಮಿಲಿ ಫ್ಯೂಚರ್ ಮಕ್ಕಳು ಭವಿಷ್ಯ ಅವ್ರನ್ನ ಎಸ್ ಅಲ್ಲಿ ಓದಿಸೋಣ ಒಳ್ಳೆ ಕೋರ್ಸ್ ಓದಿಸೋಣ ದುಡ್ದು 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 ಮಕ್ಕಳು ಅಂದ್ಕೊಂಡು ಬದುಕೋದು ತಂದೆ ಒಬ್ರೆ ಮುಂಗಾರು ಮಳೆ ಪಿಚ್ಚರ್ ನೋಡ್ತಾ ಇರೋವಾಗ ಅನಿಸುತ್ತಿದೆ ಯಾಕೋ ಇಂದು ಅಂತ ಹಾಡು ಕೇಳುವಾಗ ಕೈ ಕೊಟ್ಟು ಹುಡುಗಿಯನ್ನು ನೆನೆಸ್ಕೊಂಡಾಗ ಬೇಜಾರಾಗುತ್ತಣ ಅದೇ ಜೋಗಿ ಪಿಕ್ಚರ್ ಕ್ಲೈಮ್ಯಾಕ್ಸ್ ಸಾಂಗು ಬೇಡು ವರವನ್ನು ಕೇಳಿದ್ರೆ ಕಣ್ಣಂಚಲ ಕಣ್ಣೀರು ಬರುತ್ತಣ ಆಶಿಕಿ ಟು ಸಾಂಗ್ಸ್ ಚೆನ್ನಾಗೇ ಇದೆ ಅತ್ತಿಲ್ಲ ಅಪ್ಪ ಐ ಲವ್ ಯೂಪ ಅಂದರೆ ಅಳು ಬಂದ್ಬಿಡುತ್ತಲ್ಲಮ್ಮ ಈ ಪ್ರಪಂಚದಲ್ಲಿ ನಮ್ಮ ಕಣ್ಣಲ್ಲಿ ಕಣ್ಣೀರು ಹಾಕ್ಸೋ ಯೋಗ್ಯತೆ ತಂದೆ ತಾಯಿಗಿಬ್ಬರಿಗೆ ಇರೋದು ತುಂಬ ಜನಕ್ಕೆ ಗೊತ್ತಿಲ್ಲ ನೀವೇನು ಅಂದರೆ ಒಂದು ಲೆವೆಲ್ ಒಂದು ಹದಿನೆಂಟು ಇಪ್ಪತ್ತು ವರ್ಷಕ್ಕೆ ಬಂದರೆ ಯಾರೂ ನಿಮ್ಮ ಅಪ್ಪ ಅಮ್ಮ ಮಾತೇ ಕೇಳಲ್ಲ ಎಲ್ಲ ಥರ ಆರ್ತೀವಿ ಮಗ ಯಾಕೆ ಅಂದರೆ ನಾನು ಯಾಕೆ ಪೇರೆಂಟ್ಸ್ ವ್ಯಾಲ್ಯೂ ಬಗ್ಗೆ ಮಾತಾಡ್ತೀನಿ ಅಂದರೆ ಚಿಕ್ಕ ವಯಸ್ಸಲ್ಲೇ ತಂದೆ ತಾಯಿನ ಕಳ್ಕೊಂಡು ಬೆಳೆದಂಥ ಹುಡುಗ ನಾನು ಅಪ್ಪ ಅಮ್ಮ ಬಗ್ಗೆ ಏನು ಅಂತ ಇಲ್ಲದೆ ಅವ್ನು ಹೇಳಬೇಕು ಮುತ್ತೈದೆ ವಿಧುವೆ ಬಾಧೆ ಏನು ಅಂತ ಎಲ್ಲ ಅರ್ಥ ಆಗುತ್ತೆ ಮೇಡಮ್ ಸಮಾಧಾನ ಮಾಡ್ಬೋದು ಹೋಗಿ ಸಮಾಧಾನ ಮಾಡ್ಬೋದು ಆದರೆ ವಿಧುವೆ ಬಾಧೆ ವಿಧುವೆಗೆ ಗೊತ್ತಿರುತ್ತೆ ಅಪ್ಪ ಅಮ್ಮ ಇಲ್ಲದೇ ವ್ಯಾಲ್ಯೂ ಅವ್ರಿಗೆ ಗೊತ್ತಿರುತ್ತೆ ಒಂದು ದೇವಸ್ಥಾನಕ್ಕೆ ಹುಡುಗ ಹೋಗಿದ್ನಂತೆ ದೇವಸ್ಥಾನಕ್ಕೆ ಹೋಗಿದ್ರೆ ದೇವ್ರು ಕಾಣಿಸ್ತಾ ಇಲ್ಲ ಹುಡುಗ ಹೇಳದಂತೆ ಅಪ್ಪ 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 ದೇವ್ರು ಕಾಣಿಸ್ತಾ ಇಲ್ಲ ನಿನ್ನ ಬುಜದ ಮೇಲೆ ಎತ್ಕೊ ಅಂತ ಅವ್ರಪ್ಪ ಅಪ್ಪ ಮೇಲೆ ಎತ್ಕೊಂಡು ನೋಡ್ಮಗ ದೇವ್ರ ನಾನಂತೆ ಆ ಹುಡುಗನೂ ಗೊತ್ತಿಲ್ಲದೆ ಇರೋ ಸತ್ಯ ಏನಂದ್ರೆ ಅವ್ನು ಕೂತಿರೋದೆ ದೇವ್ರ ಮೇಲೆ ಅಂತ ಏಯ್ ತಂದೆ ತಾಯಿಗೆ ದೇವಸ್ಥಾನ ಕಟ್ಟಿಸ್ದೇ ಇದ್ರೂ ಪರವಾಗಿಲ್ಲ ಕಟ್ಟಿಸಿರೋ ದೇವಸ್ಥಾನದ ಮುಂದೆ ಎಲ್ಲಾದರೂ ಕೂರಿಸ್ಬಿಟ್ಟಿರಾ ಕಟ್ಸಿರೋ ದೇವಸ್ಥಾನದ ಮುಂದೆ ಎಲ್ಲಾದರೂ ಕೂರಿಸ್ಬಿಟ್ಟಿರಾ ಸ ಮತ್ತೆ ಸರ್ ಪೇರೆಂಟ್ಸು ಅರ್ಥ ಮಾಡ್ಕೋಬೇಕು ಮಗ ತಂದೆ ಇಬ್ರು ಕಾರಲ್ಲಿ ಹೋಗ್ತಾ ಇದ್ರಂತೆ ಕಾರು ಸೆವೆಂಟಿಯಲ್ಲಿ ಹೋಗ್ತಿದೆ ಪಕ್ಕದಲ್ಲಿ ಒಂದು ಬೆನ್ಸ್ ಕಾರಿದೆ ಅವ್ನ ಮಗ ಎತ್ಕೊಂಡು ಅಪ್ಪ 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 ಆ ಬೆನ್ಸ್ ಕಾರನ್ನ ಸೈಡ್ ಹೊಡಿ ಅಂದರೆ ಏಯ್ ಸೈಡ್ ಹೊಡಿಯೋಕ್ಕಾಗಲ್ವೋ ಆಗಲ್ವೋ ಅಂದ್ರೆ ಅಪ್ಪ ಬೇಗ ಸೈಡ್ ಹೊಡಿಯಪ್ಪ ಸೈಡ್ ಹೊಡಿಯೋಕ್ಕಾಗಲ್ವೋ ಅಪ್ಪ ಪ್ಲೀಸ್ ಬೇಗ ಸೈಡ್ ಹೊಡಿಯೋಕ್ಕಾಗಲ್ವೋ ಅಂದರೆ ಏ ನಮ್ಮ ಕಾರ್ ಸ್ಪೀಡ್ ಎಪ್ಪತ್ತು ಆ ಕಾರ್ ಸ್ಪೀಡ್ ಇನ್ನೂರು ನಾನು ಹೆಂಗೋ ಸ್ಪೀಡ್ ಹೊಡಿಲಿ ಅಂದ್ರೆ ಪಕ್ಕದ ಮನೆಯವ್ ಕೆಪಾಸಿಟಿ ನೈಂಟಿ ಏಟ್ ನನ್ನ ಕೆಪಾಸಿಟಿ ಎಪ್ಪತ್ತೇನಪ್ಪ ನೀನ್ ಇಟ್ಟಿರೋ ಕಾರೇ ಸೆವೆಂಟಿ ಸ್ಪೀಡ್ ದಾಟಿಲ್ಲ ನೀವು ಕಂಪೇರ್ ಮಾಡಬೇಡಿ ಅವ್ನು ನೈಂಟಿ ಏಟ್ ಬಂದ ನೀನು ಬಂದುಬಿಡು ಹುಲಿ ಹೊಟ್ಟೆ ಅಲ್ಲಿ ಹುಲಿ ಸರ್ ಹುಟ್ಟೋದು ಅಲ್ವಾ ನೀವು ಸುಮ್ಮನೆ ಮಕ್ಕಳ ಮೇಲೆ ಪ್ರೆಷರ್ ಹಾಕ್ಬೇಡಿ ಇನ್ನು ಹುಡುಗರು ಅಷ್ಟೇ ಒಂದು ಏಜಿಗೆ ಬಂದರೆ ಅಬ್ಬ ಒಬ್ಬ ಸಿಕ್ಕಾಪಟ್ಟೆ ಅಲ್ರು ಯಾವುದಾದ್ರೂ ಫಂಕ್ಷನ್ಸಲ್ಲಿ ಫ್ಯಾಮಿಲಿ ಫಂಕ್ಷನ್ಸಲ್ಲಿ ಧೈರ್ಯವಂತರ ಥರ ಕಾಣಿಸ್ತೀರಾ ಏನಾದರೂ ಲೈಫಲ್ಲಿ ಪ್ರಾಬ್ಲಮ್ ಬಂದರೆ ಎದುರು ಪುಕ್ಕಳ ಥರ ಆಡ್ತೀವಿ ಮಗ ಧೈರ್ಯ ಅಂದರೆ ಗ್ರೂಪಲ್ಲಿದ್ದಾಗ ಜೈಕಾರ ಹಾಕೋದಲ್ಲ ಒಬ್ಬನೇ ಇದ್ದಾಗ ಲೈಫ್ ಹೆಂಗೆ ಫೇಸ್ ಮಾಡ್ತೀಯಾ ಅಂತ ಒಂದು ಹತ್ತು ವರ್ಷ ಟಾರ್ಗೆಟ್ ಇಟ್ಕೊಳ್ಳಿ ಕಿವಿ ಮುಚ್ಕೊಳ್ಳೋದು ಕಲ್ತ್ಕೊಳ್ಳಿ ಲೈಫಲ್ಲಿ ಏಕಾಗ್ರತೆ ಎಲ್ಲರತ್ರೂ ಇದೆ ಹಾರ್ಡ್ ವರ್ಕ್ ಎಲ್ಲರತ್ರ ಇದೆ ಕ್ವಾಲಿಫಿಕೇಷನ್ ಎಲ್ಲರ ಹತ್ರ ಇದೆ ಬಟ್ ಗೆಲುವಿಗೆ ಬೇಕಾಗಿರೋದು ಕಿವಿ ಮುಚ್ಕೋಬೇಕು ಯಾರೇನಾದರೂ ಒಂದು ಹತ್ತು ವರ್ಷ ಕಿವಿ ಮುಚ್ಕೋಬೇಕು ಇನ್ನು ಭಾಳಷ್ಟು ಜನ ಹುಡುಗಿರು ಯಾವನಾದರೂ ಏನಾದರೂ ಅನ್ನಂಗಿಲ್ಲ ಬೇಜಾರಾಗೋದು ಅಮ್ಮ ನಿನ್ನ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡಬೇಕಾಗಿರೋದು ನಿನ್ನನ್ನು ಕಟ್ಕೊಳ್ಳೋ ಗಂಡ ಕಿತ್ತೋಗಿರೋರ ಹತ್ರ ಎಲ್ಲ ಸರ್ಟಿಫಿಕೇಟ್ ದಯವಿಟ್ಟು ಎಕ್ಸ್ಪೆಕ್ಟ್ ಮಾಡಬೇಡ ಒಂದರಿಂದ ಹತ್ತನೇ ಕ್ಲಾಸ್ವರೆಗೂ ಓದಿರೋ ನಿನ್ನ ಸ್ಕೂಲಲ್ಲಿ ಹೋಗಿ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೇಳಿದ್ರೆ ಅವರೇ ಸಮಾಧಾನಕರವಾಗಿದೆ ಅಂತ ಬರ್ಕೊಡ್ತಾರೆ ಸ್ಯಾಟಿಸ್ಫ್ಯಾಕ್ಟರಿ ಎಕ್ಸಲೆಂಟ್ ಅಂತೆಲ್ಲ ಬರೆಯಲ್ಲಮ್ಮ ನಿನ್ನನ್ನು ಹತ್ತು ವರ್ಷ ನೋಡಿರೋ ಸಮಸ್ಯೆನೇ ಸ್ಯಾಟಿಸ್ಫ್ಯಾಕ್ಟ್ರಿ ಅಂತ ಬರೀತಿದೆ ಸೊ ಫಸ್ಟ್ ಈ ಪ್ರಪಂಚನ ಸಮಾಜನ ಹೆಜ್ಜೆ ಹೆಜ್ಜೆಗೂ ಎಲ್ಲರೂ ಇಂಪ್ರೆಸ್ ಮಾಡೋದು ನಿಲ್ಲಿಸಿ ಎರಡನೇದು ಧೈರ್ಯ ಇಟ್ಕೊ ಮಗನೇ ಲೈಫಲ್ಲಿ ಕಿತ್ತಾಡಿದ್ರೆ ನಮ್ಮ ಥರ ಕಿತ್ತಾಡಬೇಕು ಇಲ್ಲ ತೆಪ್ಪು ಓದ್ಕೋಬೇಕು ನಾನು ಯಾಕೆ ತುಂಬ ಜನ ಹುಡುಗರು ಅಂದರೆ ಲೈಫಲ್ಲಿ ಏನು ಕನಸಿರಲ್ಲ ಈಗೆಲ್ಲ ಹುಡುಗರು ಅಂತ ಇರ್ತಾರೆ ಏ ನಾನು ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಲಕ್ಷಗಳು ದುಡಿತೀನಿ ಮಗನೇ ಹತ್ತು ಸಾವಿರ ದುಡಿಯೋದು ಎಷ್ಟು ಕಷ್ಟ ಇದೆಯಾ ಗೊತ್ತ ಬೆಂಗಳೂರಲ್ಲಿ ಈಸಿ ಅಂದ್ಕೊಂಡಿದ್ಯಣ್ಣ ಇವತ್ತೆಷ್ಟೋ ಜನ ಡಿಗ್ರಿಗಳು ಮಾಡಿ ಕೆಲಸ ಇಲ್ಲದೆ ಭಯ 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 ಯಾಕೆ ಬಿಳ್ಬೇಕು ಅಣ್ಣ ನಾನು ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡೆ ನಾನೊಬ್ಬ ಅನಾಥ್ ಹುಡುಗ ಸಿದ್ಧಗಂಗೆ ಮಠದಲ್ಲಿ ಓದಿದ್ದು ಬೆಂಗ್ಳೂರಿಗೆ ಬಂದು ಅಕಾಡೆಮಿ ಕಟ್ಟಿದೆ ಖಾಲಿ ಜೇಬು ಒಡೆದ್ ಹೃದಯ ಖಾಲಿ ಹೊಟ್ಟೆ ನನ್ನ ಹತ್ರ ಮೂರು ಕಾಸ್ಟ್ಲಿ ಥಿಂಗ್ಸ್ ಇತ್ತು ಒಂದು ಐಫೋನು ಎರಡನೇದು ನನ್ನ ಬಿ ಎಮ್ ಡಬ್ಲ್ಯೂ ಮೂರನೇದು ಸ್ವಿಸ್ ಬ್ಯಾಂಕ್ ಕಡ ಇಟ್ಟು ಬೈ ಮಾಡೋಕ್ಕಾಗ್ದಾರೋ ನನ್ನ ಗಟ್ಸು ಇವು ಮೂರೇ ನಾನು ಬಂಡವಾಳ ಇದಿಟ್ಕೊಂಡು ಅಕಾಡೆಮಿ ಸ್ಟಾರ್ಟ್ ಮಾಡಿದೆ ಸಕ್ಸಸ್ ಆಯಿತು ಇಪ್ಪತ್ತ್ಮೂರರಲ್ಲಿ ಇಪ್ಪತ್ತೆಂಟರಲ್ಲಿ ಇಪ್ಪತ್ತ್ಮೂರರಲ್ಲಿ ಎಲೆಕ್ಷನ್ಗೆ ಹೋದೆ ಗೆದ್ದುಬಿಟ್ಟೆ ನನ್ನನ್ನು ಕೇಳಿದ್ರು ತುಂಬ ಜನ ಹುಡುಗರು ಬಂತು ಸರ್ ನಾನು ನಿಮ್ಮ ಥರ ಎಮ್ ಎಲ್ ಎ ಆಗಬೇಕು ಎಮ್ ಎಲ್ ಎ ಆಗೋಕೆ ಪರವಾಗಿಲ್ಲ ಆಗೋದು ಹೆಂಗೆ ಗೊತ್ತಾ ಕಿವಿ ಮುಚ್ಕೊಳ್ಳೋ ಸ್ಕಿಲ್ ಇರಬೇಕು ನಾವಂತೂ ಕಿವಿ ಮುಚ್ಕೊಂಡಿದ್ದೀವಿ ಯಾರು ಬೈದ್ರು ನಮಗೆ ಕೇಳಿಸಲ್ಲ ಕೇಳಿಸಲ್ಲ ಕೇಳಿಸ್ಬಾರ್ದು ಏಯ್ ನಿಮ್ಮ ತಂದೆ ತಾಯಿನೂ ಯಾರ ತಂಟೆಗೂ ಹೋಗದೆ ಸೈಲೆಂಟ್ ಏನೂ ಏನು ತೀರ್ಮಾನ ತಗೊಳ್ದೆ ಮನೆ ಇ ಎಮ್ ಐ ಕಟ್ಟಕ್ಕೆ ಟೂ ವೀಲರ್ ಇ ಎಮ್ ಐ ಕಟ್ಟಕಾಗ್ತಿದ್ಯನೋ ಸ್ಟೇಟಸ್ ಎಲಿವೇಟ್ ಆಗಿದೆಯೇನೋ ಇಲ್ಲಿ ಬಡವ್ರ ಮನೆ ಹೆಣ್ಣು ಮಕ್ಕಳನ್ನ ಬಡವ್ರ ಮನೆ ಮಕ್ಕಳನ್ನ ಯಾವ ದೊಡ್ಡಮ್ಮ ಚಿಕ್ಕಮ್ಮ ದಸರಾ ರಜೆ ಕರ್ಕೊಂಡೋಗಿ ಹೊಟ್ಟೆ ತುಂಬ ಊಟ ಇಟ್ಟು ಬಟ್ಟೆ ಕೊಟ್ಟು ನಿಮ್ಮಪ್ಪ ಶ್ರೀಮಂತ್ರಿದ್ದೆ ದೊಡ್ಡಮ್ಮ ಕರೆದು ವಾರ ಮನೇಲಿ ಇಟ್ಕೊಂಡು ಬಟ್ಟೆ ಕೊಡಿಸ್ತಾರೆ ಎರಡು ಸಾವಿರಕ್ಕೆ ಹೇಳ್ತಾರೆ ನಿಮ್ಮಪ್ಪ ಗೇಳು ದೊಡ್ಡಮ್ಮ ಎರಡು ಸಾವಿರ ರೂಪಾಯಿ ಡ್ರೆಸ್ ಕೊಡಿಸಿದ್ರು ಯಾಕೆ ಹೇಳಿ ನೆಕ್ಸ್ಟ್ ಸಮ್ಮರ್ ಅಲ್ಲಿ ಡೇಸ್ ಅಲ್ಲಿ ಇವ್ರ ಮಗಳು ಅಲ್ಲಿ ಹೋಗ್ತಾಳಲ್ಲ ಇನ್ವೆಸ್ಟ್ಮೆಂಟ್ ಗುರು ಸುಮ್ಮನೆ ಏನಾದ್ರೂ ಮಾತಾಡ್ ಯಾಕಮ್ಮ ಬಡವ್ರ ಮನೆ ಹೆಣ್ಮಕ್ಳನ್ನ ಯಾವ ದೊಡ್ಡಮ್ಮ ಚಿಕ್ಕಮ್ಮನೂ ಕರ್ಕೊಂಬಂದು ಫ್ಯಾನ್ಸಿ ಡ್ರೆಸ್ ಏನು ಕೊಡಿಸ್ತಾ ಇಲ್ಲ ಶ್ರೀಮಂತರ ಮಕ್ಕಳನ್ನೇ ಕರೆಸಿ ನಾನ್ ವೆಜ್ ಮಾಡಿಸಿ ಪಟ್ಟೆ ಕೊಡ್ಸೋದು ಸ್ಟೇಟಸ್ ಜೀವನದಲ್ಲಿ ನೆನ್ಪಿಟ್ಕೋ ವ್ಯಾಟ್ಸಪ್ ಅಲ್ಲಿ ಆಗಲಿ ಜೀವನದಲ್ಲಿ ಆಗ್ಲಿ ಜನ ಸ್ಟೇಟಸ್ ನೋಡೋದು ಇಲ್ಲಿ ಪೇಷನ್ಸ್ ಇಲ್ಲ ಯಾರಿಗೂ ವ್ಯಾಟ್ಸಪ್ ಅಲ್ಲಿ ಅಷ್ಟೇ ಸ್ಟೇಟಸ್ ನೋಡ್ತಾರೆ